ಫ್ರೆಂಡ್ಸ್, ಬಿದನಗೆರೆ ಬಂದಿದ್ದೀವಿ ಪಂಚಮುಖ ಆಂಜನೇಯ ನೋಡೋದಕ್ಕೆ. ನೂರ ಅರವತ್ತೊಂದು ಅಡಿ ಇದೆ, ನೋಡ್ಬೋದು. ಚೆನ್ನಾಗಿ ಚೆನ್ನಾಗಿದೆ, ಪ್ಲೇಸಸ್ ಎಲ್ಲ ಚೆನ್ನಾಗಿದೆ. ಆಟೋ ವ್ಯವಸ್ಥೆ ಇದೆ, ಆಟೋದಲ್ಲಿ ಬರ್ಬೋದು. ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಾತಾರೆ. ನೂರ ಅರವತ್ತೊಂದು ಅಡಿ ನೋಡಿ ಗುರು, ತುಂಬ ಚೆನ್ನಾಗಿದೆ ಬಿದನಗೆರೆ. ನೂರ ಅರವತ್ತೊಂದು ಅಡಿ. ಪಾರ್ಕಿಂಗ್ ವ್ಯವಸ್ಥೆನೂ ಇದೆ. ಪಾರ್ಕಿಂಗ್ ವ್ಯವಸ್ಥೆ, ಸ್ಟೇ ಮಾಡ್ಬೋದಂತೆ. ಶುಕ್ರವಾರ ಭಾನುವಾರ ಚೆನ್ನಾಗಿದೆ ಅಂತೆ. ಇಲ್ಲಿ ಬ ಮೇನ್ ರೋಡಿಂದ ಒಂದು ಕಿಲೋಮೀಟ್ರ್ ಅಷ್ಟೇ. ಇವತ್ತೇನು ಜನ ಇಲ್ಲ, ಕಡಿಮೆ ಇದ್ದಾರೆ. ಭಾಳ ಖುಷಿ ಆಗೋಯ್ತು. ಎಷ್ಟು ಜನ ಆಂಜನೇಯ ಭಕ್ತಿದ್ದೀರೋ ಸಪೋರ್ಟ್ ಮಾಡಿ, ಎಷ್ಟು ಜನ ಲೈಕ್ ಮಾಡ್ತೀರಾ ನೋಡಿ.